ಹಲೋ ಸ್ನೇಹಿತರೆ, ಶುಭ ದಿನ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮದುವೆ ಮನೆ ಓಡಾಟ, ಉಪನಯನ, ಹಾಗೆಯೇ ಗೃಹ ಪ್ರವೇಶಗಳು, ಈ ಥರ ಸಾಕಷ್ಟು ಕಾರ್ಯಕ್ರಮಗಳ ಮಧ್ಯೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಹಾಗೆಯೇ ಮಗಳು ಕೂಡ ಬಂದಿದ್ಲು, ಅವಳಿಗೆ ಓದೋದಕ್ಕೆ ರಜಾ ಕೊಟ್ಟಿದ್ದರು. ಹಾಗಾಗಿ ಸ್ಟಡಿ ಹಾಲಿಡೇಸ್ ಇರೋದ್ರಿಂದ ಮತ್ತು ಅವಳಿಗೆ ತೊಂದರೆ ಕೊಡೋದು ಬೇಡ ಅಂತ ಯಾವ ವಿಡಿಯೋ ಆ ಥರನೂ ಮಾಡಿಲ್ಲ, ಮಾಡೋದು ಕೂಡ ಆಗಿಲ್ಲ. ಅದೇ ಸಾಲು ಸಾಲಾಗಿ ಕಾರ್ಯದ ಮನೆಗಳು ತುಂಬಾ ಇತ್ತು, ಹಾಗಾಗಿ ಮಾಡೋದಕ್ಕೆ ಆಗಿಲ್ಲ. ಇದು ನೋಡಿ, ಒಂದೇ ಒಂದು ಮಾವಿನಕಾಯಿ ಬಿಟ್ಟಿದೆ. ಇದೇನೋ ಒಳ್ಳೆ ತಳಿ ಅಂತ ಹೇಳಿ ನೆಟ್ಟಿದ್ದಾಗಿತ್ತು. ಹೋದ ವರ್ಷ ಒಂದಷ್ಟು ಮಕ್ಕಳು ಅದನ್ನು ಹಾಳು ಮಾಡಿಬಿಟ್ರು. ಅಂದರೆ ಒಂದು ಎಂಟೇನೋ ಬಿಟ್ಟಿತ್ತು ಕಾಯಿ, ಅದನ್ನು ಒಂದಷ್ಟು ಮಕ್ಕಳು ಬಂದವರು ಅದನ್ನು ಕೊಯ್ದು ಸುಮ್ಮನೆ ಹಾಳು ಮಾಡಿಬಿಟ್ರು. ಹಾಗಾಗಿ ಅದು ಯಾವ ಥರದ್ದು ಅಂತ ನೋಡೋದಕ್ಕಾಗಿರಲಿಲ್ಲ. ಈ ಸಲ ಸಿಕ್ಕಿದೆ, ನೋಡೋಣ. ಹಾಗೆಯೇ ಅದು ಹಲಸಿನಕಾಯಿ ಕೂಡ ಅಷ್ಟೆ. ನಾನು ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮಂಗ ಬಿಡ್ತಾ ಇಲ್ಲ ಅಂತ. ಅದು ಕೂಡ ಇನ್ನೊಂದು ನಾಲ್ಕು ಕಾಯಿ ಇದೆ. ಅದೆಲ್ಲದಕ್ಕೂ ಚೀಲ ಕಟ್ಟಾಗಿದೆ, ಮೇಲ್ಗಡೆ ಎರಡಕ್ಕೆ ಮಾತ್ರ ಕಟ್ಟೋಕ್ಕಾಗ್ತಾ ಇಲ್ಲ. ಹಾಗಾಗಿ ನೋಡಬೇಕು. ಅದು ತೋಟದ ಹತ್ರ ಇರೋದ್ರಿಂದ ಕಾಯ್ಕೊಳ್ಳೋದೇ ಕಷ್ಟ ಆಗಿದೆ, ಮಂಗ ಬಿಡ್ತಾ ಇಲ್ಲ. ನೋಡೋಣ ಹಿಂಗೆ ಸಿಗುತ್ತೋ ಇಲ್ವೋ ಅಂತ ನೋಡೋಣ. ಅಂದರೆ ಲಾಸ್ಟ್ ಟೈಮ್ ಅಂತೂ ಸಿಕ್ಕಿಲ್ಲ. ತೋಟದಲ್ಲಿರೋದಕ್ಕಾಗಿ ಅದೇ ಅದು ಅಡಿಕೆ ಮರ ಅದ್ರ ಮೇಲೆ ಬಿದ್ದು ಬಂದಿರೋ ಎರಡು ಮೂರು ಕಾಯಿ ಕೂಡ ಹಾಳಾಗಿ ಹೋಯಿತು ಲಾಸ್ಟ್ ಟೈಮು. ಅದಕ್ಕೆ ಈ ಸಲ ನೋಡಬೇಕು, ಸಿಕ್ಕಿದ್ರೆ ಅದು ಒಳ್ಳೆಯ ಒಂದು ತಳಿ ಅಂತ ಹೇಳಿ ನಮ್ಮ ಮನೆಯವ್ರು ತೊಗೊಂಡು ಬಂದು ನೆಟ್ಟಿದ್ದಾಗಿತ್ತದು. ನೋಡೋಣ ಈ ಸಲ ಸಿಗುತ್ತಾ ಅಂತ, ಒಳ್ಳೆಯ ತಳಿ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ, I hope. ಹಾಗೆಯೇ ರಾಕ್ಸಿಯನ್ನು ಬಿಟ್ಟು ಆಟ ಆಡಿಸ್ತಾ ಇದ್ದ ಸರ್ವ. ಸರ್ವನಿಗೆ ರಾಕ್ಸಿಯನ್ನು ಕಟ್ಟಿ ಹಾಕೋದು ಇಷ್ಟನೇ ಇಲ್ಲ, ಬಟ್ಟು ಸ್ವಲ್ಪ ಹೊತ್ತು ಕಟ್ಟಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಅದು ತುಂಬ ಹೊರಗಡೆನೇ ಬಿಟ್ಬಿಟ್ರೆ ಫುಲ್ ಫ್ರೆಂಡ್ಲಿ ಆಗಿಬಿಡ್ತವೆ ಅವು ಅಂತ ಹೇಳಿ ಆದಷ್ಟು ಅದನ್ನು ಕಟ್ಟಾಕೋದಕ್ಕೆ ನೋಡೋದಾಗತ್ತೆ. ಜೊತೆಗೆ ಸರ್ವನ್ ಜೊತೆಗೆ ಆಡೋದು ಅಂದರೆ ತುಂಬ ಇಷ್ಟ ಅದಕ್ಕೆ. ಸರ್ವ ಹೊರಗೆ ಬರೋದೇ ತಡ, ಎಷ್ಟೊತ್ತಿಗೆ ಬಿಡ್ತಾರೆ ಅಂತ ಕಾಯ್ತಾ ಇರತ್ತೆ ಅದು. ಇದು ಒಂದು ಥರದ್ದು ತಾನಾಗೆ ಬಿದ್ದು ಹುಟ್ಟಿರೋ ಮರ ಇದು. ಇದು ಸಪ್ಪೆ, ಹಣ್ಣಿಗೂ ಬರೋದಿಲ್ಲ. ಅತ್ಲಾಗೆ ಅಡುಗೆ ಮಾಡೋದಕ್ಕೆ ನಮ್ಮ ಮಲೆನಾಡಲ್ಲಿ ಮಾಡುವಂತಹ ಪದಾರ್ಥಗಳು ಅದಕ್ಕೂ ಕೂಡ ಬರಲ್ಲ, ಹಾಗಾಗತ್ತೆ. ಅದು ಒಳಗಡೆ ತುಂಬ ಗಡ್ಡ ಗಡ್ಡ ಆ ಥರ.
ಅಷ್ಟು ಟೇಸ್ಟ್ ಇರಲ್ಲ, ಸಪ್ಪೆ ಸಪ್ಪೆ. ಬೇರೆ ಪಕ್ಕಕ್ಕೊಂದು ಇನ್ನೊಂದು ಹುಳಿಕಾಯಿ ಇದೆ, ಅದು ಕೂಡ ಬಿದ್ದು ಹುಟ್ಟಿರೋದು. ಅದೇ ಅದೊಂದು ನಾಲ್ಕು ಇದೊಂದು ನಾಲ್ಕು ಎಲ್ಲಾದರೂ ಬರ್ತಾ ಇರತ್ತೆ. ಅವೆರಡನ್ನೂ ಸೇರಿಸಿ ಮಂದನ್ ಗೊಜ್ಜು ಅಥವಾ ನೀರುಗೊಜ್ಜು ಈ ಥರದ್ದೇನಾದ್ರು ಮಾಡ್ಕೊಳ್ತಾ ಇರ್ತೀನಿ. ಹಾಗೆಯೇ ಅಂಬಾರಣ್ಣು ಕೂಡ ತುಂಬ ಆಗಿತ್ತು. ಮಲ್ಬೆರಿ ಇದನ್ನು ನಾನು ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಟೈಮಲ್ಲಿ ಬಿಡುವಂಥ ಸ್ವಲ್ಪ ಸ್ವೀಟ್ ಕೂಡ ಇರುತ್ತೆ, ಸಿಹಿ ಸಿಹಿ ಸಿಹಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದೇ ಒಂದು ಮಳೆ ಬಿದ್ದ ತಕ್ಷಣ ಸ್ವಲ್ಪ ಸಪ್ಪೆ ಆಗುತ್ತೆ ಇದು ಕೂಡ. ಹಾಗಾಗಿ ಮಳೆ ಬೀಳೋದ್ರೊಳಗೆ ಎಷ್ಟು ಸಿಗುತ್ತೋ ಅಷ್ಟು ಕೊಯ್ಕೊಂಡು ತಿಂತಾ ಇರ್ತೀವಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಹಾಗೆಯೇ ಒಂದಷ್ಟು ಸರ್ವನಿಗೂ ಕೂಡ ಕೊಡ್ತಾ ಇದ್ದೆ. ಅವನು ಅವನಿಗೇನೇ ಕೊಟ್ಟರು ಅದನ್ನು ರಾಕ್ಸಿಗೂ ಕೊಡಬೇಕು ಅಂತ ಅವನದು. ಹಾಗೆಯೇ ನೋಡಿ ಮಾವಿನಕಾಯಿ, ಒಂದು ಕಸೆ ಮಾವಿನ ಗಿಡ ಇದೆ, ಅದು ಹಿಂದೆಲ್ಲ ಬರ್ತಾನೆ ಸಿಗ್ತಾನೆ ಇರಲಿಲ್ಲ, ಅಂದರೆ ತಿನ್ನೋದಕ್ಕೆ ಬರ್ತಾ ಇರಲಿಲ್ಲ. ಹಣ್ಣಾದ ತಕ್ಷಣ ಅದು ಹುಳ ಆಗಿಬಿಡ್ತಿತ್ತು, ಯಾಕೆ ಅಂತ ಗೊತ್ತಾಗಿಲ್ಲ. ಕೊನೆಗೆ ಇವಾಗ ಸ್ವಲ್ಪ ಅಡ್ಡಿಲ್ಲ, ಕೆಲವೊಂದು ಹಣ್ಣು ಹೋಗ್ಬಿಡುತ್ತೆ, ಹಾಳಾಗುತ್ತೆ. ಎಲ್ಲೋ ಒಂದು ಹತ್ತಕ್ಕೆ ಒಂದು ಎರಡು ಮೂರು ಹಣ್ಣು ಚೆನ್ನಾಗಿರುತ್ತೆ, ಆ ಥರ ಆಗುತ್ತೆ. ಸೊ ಅದು ಕೂಡ ಈ ನಮ್ಮಲ್ಲಿ ಕ್ಯಾಸಳಿಲು ಅಂತ ಹೇಳ್ತೀವಿ, ಕ್ಯಾಸರ್ಕ ಅಂತ, ಅದು ಬಿಡ್ತಾ ಇಲ್ಲ, ಕೊಯ್ದು ಕೊಯ್ದು ಹಾಕ್ತಾಯಿದೆ, ಸುಮ್ಮನೆ ಕಚ್ಚಿ ಕಚ್ಚಿ ಹಾಕ್ತಾಯಿದೆ, ಎಲ್ಲ ವೇಸ್ಟ್ ಆಗ್ತಾಯಿದೆ. ಹಾಗೆಯೇ ಲಿಂಬೆ ಗಿಡ ಒಂದು ಸ್ವಲ್ಪ ಹಿಂದೆ ಬಂದಿತ್ತಲ್ಲ ಲಿಂಬೆ ಗಿಡ, ಅದು ಅದು ಕೂಡ ಮಿಡಿ ಬಂದಿತ್ತು, ತುಂಬ ವರ್ಷ ಇದು ಆಗಿತ್ತು. ಅದು ಕೂಡ ಲಿಂಬೆಕಾಯಿ ಆಗ್ತಾ ಇರಲಿಲ್ಲ. ಈಗ ಒಂದು ಎರಡು ವರ್ಷ ಹೋದ ವರ್ಷ ಆಗಿತ್ತು ಬಿಟ್ಟು ಈಗ ಮತ್ತೆ ಎಲ್ಲ ಮಿಡಿ ಬಿಡ್ತಾ ಇದೆ. ಹಾಗೆಯೇ ಇದು ಪುನ್ನೇರ್ಲೆ, ಇದು ಕೂಡ ಅಷ್ಟೇ ತಾನಾಗೆ ಮರ ಬಿದ್ದು ಹೋದ ವರ್ಷ ಆಯಿತು ಇದು ಹೋಯಿತು ಮರ ಅಂತ ಅಂದ್ಕೊಂಡ್ವಿ. ಬಟ್ ಅದು ಒಂದು ಸಣ್ಣದಾಗಿ ಅದರದ್ದು ತುಂಡು ಉಳ್ಕೊಂಡಿತ್ತು, ಅದರಿಂದ ಚಿಗುರು ಒಡೆದು ದೊಡ್ಡದು ದೊಡ್ಡದಾಗಿ ಬಿಟ್ಟಿದೆ ಈಗ ಗಿಡ. ಹಾಗಾಗಿ ಅದು ಒಂದು ಸಿಗುತ್ತೆ ಅಂತ ಹೇಳಿ ಈಗ ಖುಷಿ ಆಗ್ತಾಯಿದೆ. ಹಾಗೆಯೇ ಲೋಳೆ ಸರ ನೆಟ್ಕೊಂಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿತ್ತು. ತೆಂಗಿನಕಾಯಿ ಬಿದ್ದಿತ್ತು, ಸರ್ವ ಅದನ್ನು ತಗೊಂಡೋಗಿ ಹಾಕ್ತಾ ಇದ್ದಾನೆ. ಅವನಿಗೆ ಈ ಥರ ಯಾವ ಒಂದು ಕೆಲಸ ಹೇಳಿದರೂ ಹಿಂಗೆ ಆಟ ಆಡ್ಕೊಳ್ತಾನೇ ಮಾಡ್ತಾನೆ. ಹಾಗೆಯೇ ರಾಕ್ಸಿ ಕೂಡ ಹೊರಗಡೆ ಬಿಟ್ಟಿದ್ವಲ್ಲ, ಒಂದು ಬೈಕ್ ಬಂದು ಕಾಲ ಮೇಲೆ ಹತ್ತೋಯ್ತು. ಅದ್ರ ಕಾಲ ಮೇಲೆ ಫುಲ್ ಹೆದರ್ಬಿಟ್ಟಿದ್ವಿ. ಸರ್ವಂಗಂತೂ ಅಳು ಬರೋದೊಂದು ಬಾಕಿ ಆಗಿತ್ತು, ಅಷ್ಟು ಭಯ ಆಗಿತ್ತು, ಕಾಲೇನೋ ಆಗೋಯ್ತು ಅಂತ. ರಕ್ತ ಬರ್ತಾಯಿತ್ತು, ಹಂಗಾಗಿ ಕಾಲೇನಾದ್ರು ಮುರಿದು ಗಿರ್ದು ಹೋಗಿರ್ಬೋದಾ ಅಂತ.
ಕೊನೆಗೆ ಒಳಗೆ ಬಂದು ಕುಂತ್ಬಿಡ್ತದು ಹೆದರಿ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಓಕೆ ನಡೆಯೋದಕ್ಕೆಲ್ಲ ಶುರು ಮಾಡ್ತು, ಓಕೆ ಅಂತ ಅನ್ನಿಸ್ತು. ಅದು ಹೇಗೆ ಅಂದರೆ, ನಾವು ಕೂಡ ಅಷ್ಟೇ ಮಕ್ಕಳಾಗಿದ್ದಾಗ ಈ ಬೆಂಕಿ ಈ ಥರದನ್ನು ಮುಟ್ಟಕ್ಕೆ ಹೋದಾಗ ಅಮ್ಮ ಎಲ್ಲ ಈಗ ತಂದೆ ತಾಯಿನೋ ಯಾರೋ ಒಬ್ಬರು ಅಬ್ಬು ಅಬ್ಬು ಅಂತ ಹೇಳ್ತಾರೆ, ಅಂದರೆ ಮುಟ್ಟಬಾರ್ದು ಅಂತ. ಆಗ ಮಗು ಕೇಳೋದಿಲ್ಲ, ಅದನ್ನು ಮುಟ್ಟೇ ಮುಟ್ಟುತ್ತೆ ಅಲ್ವಾ. ಆವಾಗ ಅದು ಒಂದು ಸಲ ಮುಟ್ಟಿದ ಮೇಲೆ ಅದು ಮುಟ್ಟಬಾರ್ದು ಅನ್ನೋದು ಅದಕ್ಕೆ ಗೊತ್ತಾಗತ್ತೆ, ಅರ್ಥ ಆಗುತ್ತೆ. ಹಾಗೆ ರಾಕ್ಸಿ ಕೂಡ ದಿನಾನೂ ಹೊರಗೆ ಬಿಟ್ಟಾಗ ಅಲ್ಲಿ ವೆಹಿಕಲ್ ಮುಂದೆ ಹೋಗಿ ನಿಲ್ತಿದ್ದ ನಿಲ್ತಿತ್ತು. ಇವತ್ತು ಅದಕ್ಕೆ ಗೊತ್ತಾಯಿತು ಇನ್ನು ಹೋಗಬಾರ್ದು ಅಂತ. ಸೊ ಮತ್ತೆ ಕರ್ಕೊಂಡೋದರೆ ಗೇಟ್ ಹತ್ರ ವೆಹಿಕಲ್ ಬಂದ ತಕ್ಷಣ ಸಡನ್ನಾಗಿ ಗೇಟ್ ಒಳಗೆ ಬಂದುಬಿಡ್ತಾ ಇದೆ. ಹಾಗಾಗಿ ಅದಕ್ಕೆ ಅದೊಂದು ಅಭ್ಯಾಸ ಆಯಿತು. ಹಾಗೆಯೇ ಸಂಜೆ ಆಯಿತು, ಕಪ್ಪಾಯಿತು, ಒಳಗೆ ಬಂದ್ವಿ. ಹಾಗೆಯೇ ಅಗ್ನಿ ಕಾರ್ಯ ಸರ್ವ ಸಂಧ್ಯಾ ವಂದನೆ ಮಾಡಿ ಅಗ್ನಿ ಕಾರ್ಯಕ್ಕೆ ಬಂದ. ನಾನು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅಗ್ನಿ ಕಾರ್ಯ ಅನ್ನೋದು ಒಂದು ವರ್ಷ ಮಾತ್ರ ಅಲ್ಲ, ಅಂದರೆ ಸರ್ವನಿಗೆ ಉಪನಯನ ಆಗಿ ಮೊನ್ನೆಗೆ ಇಪ್ಪತ್ತೊಂದನೇ ತಾರೀಕು ಒಂದು ಉಪನಯನ ಆಗಿದ್ದು, ಮೊನ್ನೆಗೆ ಒಂದು ವರ್ಷ ಆಯಿತು. ಇದು ಹೆಲ್ತ್ ಬೆನಿಫಿಟ್ಸ್ ಇದರಿಂದ ತುಂಬ ಇದೆ ಅಂತ ಹೇಳಿ ನಾವು ಇದನ್ನು ಮುಂದುವರಿಸ್ತಾನೆ ಇದ್ದೀವಿ. ಇದರಿಂದ ಕಳ್ಕೊಳ್ಳೋದಂತೂ ಏನೂ ಇಲ್ಲ. ಮನೇಲಿ ತುಪ್ಪ ಇರುತ್ತೆ, ಹಾಗೆ ಬೆರಣಿ ಒಂದು ತರಿಸ್ಕೊಂಡ್ರೆ ಆಯಿತು. ನೋಡಿ, ಇದು ಲೋಬಾನ ಕೂಡ ಸಂಜೆ ಹೊತ್ತು ಸೊಳ್ಳೆ ಗಿಳ್ಳೆ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಲಾಸ್ಟಿಗೆ ಒಂದು ಸಲ ಲೋಬಾನ ಹಾಕಿ ಎಲ್ಲ ಕಡೆ ತಗೊಂಡೋಗಿ ಬರ್ತೀನಿ. ಅದು ಒಂಥರ ಒಳ್ಳೆಯದು ಹೌದು, ಒಳ್ಳೆ ವೈಬ್ಸ್ ಕೊಡುತ್ತೆ. ಹಾಗಾಗಿ ಈ ಒಂದು ಅಗ್ನಿ ಕಾರ್ಯವನ್ನು ದಿನ ಸಂಜೆ ಅಂತೂ ತಪ್ಪಿಸೋದಿಲ್ಲ, ಹೆಚ್ಚಾಗಿ ತಪ್ಪಿಸೋದಿಲ್ಲ. ಇನ್ನೆಲ್ಲೋ ಹೋಗಿರ್ತೀವಿ, ಪೇಟೆ ಪಟ್ಟಣ ಅಂತ ಹೋಗಿರ್ತೀವಿ ಅಂದರೆ ಕೆಲವೊಂದು ದಿವಸ ತಪ್ಪುತ್ತೆ ಅಷ್ಟೇ. ಅದೇ ಸರ್ವ ಏನಾದರೂ ಅಜ್ಜನ ಮನೆ ಎಲ್ಲಾದರೂ ಹೋಗಿದ್ರೂ ಕೂಡ ಅದರಿಂದ ಒಳ್ಳೆಯದು ಉಪಯೋಗ ಆಗತ್ತೆ ಅನ್ನೋ ಕಾರಣಕ್ಕಾಗಿ ದಿನ ಮಾಡೋದಂತೂ ತಪ್ಪಿಸೋದಿಲ್ಲ. ಅಂದರೆ ನಾನಾದರೂ ಕೂಡ ಮಾಡೋದು ತಪ್ಪಿಸೋದಿಲ್ಲ. ಇದನ್ನು ಯಾರು ಕೂಡ ಮಾಡಬಹುದು, ನೀವು ಕೂಡ ಮಾಡ್ಕೋಬಹುದು. ಇದರಿಂದ ಹೆಲ್ತ್ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತೀನಿ. ನೋಡಿ, ನೀವು ಕೂಡ ಟ್ರೈ ಮಾಡಿ. ಒಳ್ಳೆಯ ಶುದ್ಧವಾದ ಬೆರಣಿ ತುಪ್ಪ ಈ ಥರ ಇದ್ದುಬಿಟ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಎಲ್ಲರೂ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆಯೇ thank you, take care, bye bye.